ಪೆಹಲ್ಗಾಮ್ನಲ್ಲಿ ಧರ್ಮವನ್ನ ಕೇಳಿ ಅಮಾಯಕರನ್ನ ಹತ್ಯೆ ಮಾಡಿರುವುದು ಅತ್ಯಂತ ಅಮಾನವೀಯ ಘಟನೆಯಾಗಿದ್ದು, ಇದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಆವತಿ ಹೋಬಳಿ ವತಿಯಿಂದ ಮೇ 2ರಂದು ಆವತಿ ಗ್ರಾಮದಲ್ಲಿ ಬೃಹತ್ ಜನಾಕ್ರೋಶ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಕೆರೆಮಕ್ಕಿ ಮಹೇಶ್ ತಿಳಿಸಿದರು.
ಭಾರತದ ಮುಕುಟ ಅಂತ ಏನು ಹೇಳ್ತೀವಿ, ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ಉಗ್ರರ ದಾಳಿಯನ್ನು ನಡೆಸಿದ್ರು, ಆ ದಾಳಿಯಲ್ಲಿ ಹಿಂದೂ ಧರ್ಮವನ್ನ ಕೇಳಿ ಕೇಳಿ ಹತ್ಯೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಅಮಾನವೀಯ ಕೃತ್ಯ. ಈ ಕೃತ್ಯವನ್ನ ಭಾಜಪ ತೀವ್ರವಾಗಿ ಖಂಡಿಸ್ತದೆ. ಈ ಒಂದು ಹತ್ಯೆ ಆದ ನಂತರ ನಾವು ಏನು ರಾಜಕೀಯ ಕೆಸರೆರಚಾಟ ಪ್ರಾರಂಭವಾಯಿತು. ಕಾಂಗ್ರೆಸ್ನ ಮುಖಂಡರು ಏನೋ ಒಂದು ಹೇಳಿಕೆಗಳನ್ನ ಕೊಡ್ತಾ ಬಂದರು. ಮುಖ್ಯಮಂತ್ರಿ ಆದಿಯಾಗಿ ಕೂಡ ಕಾಂಗ್ರೆಸ್ನ ಅನೇಕ ಮುಖಂಡರುಗಳು, ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ಅದೇ ರೀತಿ ರಮೇಶ್ ಬಂಡಿಸಿದ್ದೇಗೌಡರು ಶಾಸಕರು, ಅವರು ಕೂಡ ಹೇಳಿಕೆಯನ್ನ ಕೊಟ್ಟರು. ಮತ್ತೆ ಸಚಿವರುಗಳು ಕೂಡ ಹೇಳಿಕೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಒಂದು ರೀತಿಯ ಪಾಕಿಸ್ತಾನದ ಏಜೆಂಟ್ಗಳಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅನ್ನಿಸ್ತದೆ. ಆದ್ರೆ ಇವತ್ತು NIA ತನಿಖೆಯಲ್ಲಿ ಕೂಡ ಬಯಲಾಗಿದೆ, ಅಲ್ಲಿ ಧರ್ಮವನ್ನ ಕೇಳಿ ಹತ್ಯೆ ಮಾಡಿದ್ರು ಅಂತೇಳಿ. ಇವರು ಇಲ್ಲೇ ಎಲ್ಲ ಧರ್ಮವನ್ನ ಕೇಳಿ ಹತ್ಯೆ ಮಾಡಿಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾಧ್ಯಮದವರ ಮುಂದೆ ಮಾತಾಡ್ತಿದ್ದಾರೆ ಕಾಂಗ್ರೆಸ್ನವರು. ಇದನ್ನು ಕೂಡ ನಮ್ಮ ಪಕ್ಷ ತೀವ್ರವಾಗಿ ಖಂಡಿಸ್ತದೆ. ಮೊದಲು ದೇಶ, ನಂತರ ಜಾತಿ ಧರ್ಮ ಅಂತೇಳಿ ನಾವು ಭಾವಿಸಿದ್ದೇವೆ. ಜೊತೆಗೆ ಇವತ್ತಿಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಈಗಾಗಲೇ 2 ವರ್ಷ ಪೂರ್ಣಗೊಳ್ತಿದೆ. 2 ವರ್ಷದಲ್ಲಿ ಕೇವಲ ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದರು. ಆದರೆ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಇನ್ನೂ ಕೂಡ ಸಮರ್ಪಕವಾಗಿ ನಡೀತಾ ಇಲ್ಲ. ಎಲ್ಲೂ ಕೂಡ ನಾವು ಗೃಹಲಕ್ಷ್ಮಿಯನ್ನ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆಯನ್ನ ಜಾರಿಗೊಳಿಸಿದೀವಿ ಅಂತ ಹೇಳ್ತಾರೆ, ಯುವ ನಿಧಿ ಜಾರಿಗೊಳಿಸ್ತೀವಿ ಅಂತಾರೆ ಅಂತೇಳಿ ಹೇಳ್ತಿದ್ದಾರೆ. ಆದ್ರೆ ಯಾರಿಗೂ ಕೂಡ ಯುವ ನಿಧಿ ಅಂತಕ್ಕಂಥದ್ದು ಬಂದಿಲ್ಲ, ಗೃಹಲಕ್ಷ್ಮಿಯ ದುಡ್ಡು ಕೂಡ ಬಂದಿಲ್ಲ. ಅದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಇವತ್ತೆಲ್ಲ ಕಡೆಯಲ್ಲೂ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಕೆ ಆಗಿದೆ, ಅಭಿವೃದ್ಧಿ ಅಂತಕ್ಕಂಥದ್ದು ಹದಗೆಟ್ಟಿದೆ. ಎಲ್ಲ ರಸ್ತೆಗಳಿಗೆ ಅಭಿವೃದ್ಧಿ ಇಲ್ಲ. 2 ವರ್ಷದಲ್ಲಿ ಯಾವುದೇ ಒಂದು ಕಾಂಕ್ರೀಟ್ ರಸ್ತೆಗಳಾಗಿಲ್ಲ. ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಹೇಳ್ಕೊಂಡು ಇವತ್ತು ಎಲ್ಲ ಅಭಿವೃದ್ಧಿ ಅಧೋಗತಿಗೆ ಸಾಗ್ತಿದೆ ರಾಜ್ಯ. ಜೊತೆಗೆ ಈಗ ನೋಡಿ, ಮದ್ಯದ ಬೆಲೆಯನ್ನ ಜಾಸ್ತಿ ಮಾಡಿದ್ರು, ನೀರಿನ ದರವನ್ನ ಜಾಸ್ತಿ ಮಾಡಿದ್ರು, ಹಾಲಿನ ದರವನ್ನ 9 ರೂಪಾಯಿ ಜಾಸ್ತಿ ಮಾಡಿದ್ರು. ಇದೆಲ್ಲದರ ಜೊತೆಗೆ ಬೆಲೆ ಏರಿಕೆಯ ಜೊತೆಗೆ ನಮ್ಗೆ ಇವತ್ತು ದೀನ ದಲಿತರು, ದುರ್ಬಲರ ಪರವಾಗಿರ್ತಕ್ಕಂಥ ಪಕ್ಷ ನಮ್ದು ಅಂತೇಳಿ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ. ಮಾತೆತ್ತಿದ್ರೆ ನಾವು ಅಂಬೇಡ್ಕರ್ ಸಂವಿಧಾನವನ್ನ ಅನುಷ್ಠಾನಗೊಳಿಸ್ತಕ್ಕಂಥವ್ರು, ಅಂಬೇಡ್ಕರ್ ಸಂವಿಧಾನ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಹೇಳ್ತಾರೆ. ಇವರು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 2023ರಲ್ಲಿ 11,400 ಕೋಟಿಯನ್ನ ಇವರು ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದ್ದಾರೆ. 2023ರಲ್ಲಿ 11,400 ಕೋಟಿಯನ್ನ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಮೀಸಲಿಟ್ಟಂತಹ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದ್ದಾರೆ. ಅದೇ ರೀತಿ 2024ರಲ್ಲಿ 14,000 ಕೋಟಿಯನ್ನ ಇವರು ಗ್ಯಾರಂಟಿ ಯೋಜನೆಗೆ ವಿನಿಯೋಗಿಸಿದ್ದಾರೆ. 2025ರಲ್ಲಿ 13,350 ಕೋಟಿ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದ್ದಾರೆ. ಆದರೆ ತಮ್ಮದೇ ಸಮುದಾಯದ ಪ್ರತಿನಿಧಿಯಾಗಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ HC ಮಹದೇವಪ್ಪನವರು ಮತ್ತು ಪ್ರಿಯಾಂಕ ಖರ್ಗೆ ಅವರು ಇದನ್ನು ಕಟುವಾಗಿ ವಿರೋಧಿಸಬೇಕಿತ್ತು.
ನಾವು ಇವತ್ತು ಏನು ಪರಿಶಿಷ್ಟ ಜಾತಿ ಪಂಗಡದವರಿಗೆ ಹಣವನ್ನು ಮೀಸಲಿಟ್ಟಿದ್ದೀವಿ, ಆದ್ರಿಂದ ದಯಮಾಡಿ ಈ ಹಣವನ್ನ ನಾವು ಗ್ಯಾರಂಟಿಗೆ ಉಪಯೋಗಿಸ್ಕೋಬಾರದು, ಅವರ ಒಂದು ಅಭಿವೃದ್ಧಿಗೆ ನಾವು ಉಪಯೋಗಿಸ್ಕೊಳ್ಳೋಣ ಅಂತೇಳಿ ಅವರ ಒಂದು ಮೂಲಭೂತ ಸೌಕರ್ಯವನ್ನ, ಮೂಲಭೂತ ಹಕ್ಕನ್ನ ಕಿತ್ಕೊಂಡಂಗಾಗಿದೆ ಇವತ್ತು ಕಾಂಗ್ರೆಸ್ ಪಕ್ಷ. ಆದ್ರಿಂದ ಈ ಕಾಂಗ್ರೆಸ್ ಪಕ್ಷದ ನಡೆಯನ್ನ ನಾವು ಖಂಡಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಭಟನೆಯ ನೇತೃತ್ವವನ್ನು ಆವತಿ ಹೋಬಳಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಹರೀಶ್ ಸಿರಗೂರು ಮತ್ತು ಪ್ರಧಾನ ಕಾರ್ಯದರ್ಶಿ ಮಂಜು ಮಲ್ಲಂದೂರು ಇವರು ವಹಿಸಲಿದ್ದು, ಆವತಿ ಹೋಬಳಿ ಬಿಜೆಪಿ ಘಟಕ ಮತ್ತು ಜಿಲ್ಲೆಯ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ವಸ್ತುಗಳ ಬೆಲೆಯನ್ನ ಗಗನಕ್ಕೇರಿಸಿದೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾದ್ಮೇಲೆ. ಎಲ್ಲವೂ ಕೂಡ ದುಪ್ಪಟ್ಟಾಗಿದೆ. ಇವತ್ತು ಜನಸಾಮಾನ್ಯರಿಗೆ, ಬಡವರಿಗೆ 20 ರೂಪಾಯಿ 50 ರೂಪಾಯಿ ಸ್ಟಾಂಪ್ ಪೇಪರ್ನಲ್ಲಿ ಎಲ್ಲವೂ ನಡೀತಾ ಇತ್ತು ಮೊದಲು. ಈಗ 20 ರೂಪಾಯಿ ಸ್ಟಾಂಪ್ ಪೇಪರು ಇಲ್ಲ, 50 ರೂಪಾಯಿ ಸ್ಟಾಂಪ್ ಪೇಪರು ಇಲ್ಲ, ಎಲ್ಲ 100 ರೂಪಾಯಿಯಿಂದ ಮೇಲೆ ಸ್ಟಾಂಪ್ ಪೇಪರ್ಗೆ ನಿಗದಿಯನ್ನ ಮಾಡಿದ್ದಾರೆ. ಆದರೆ ಮಧ್ಯದ ದರ ಎಲ್ಲ ದರವನ್ನ ತೆಗೆದುಕೊಂಡು ಗ್ಯಾರಂಟಿ ಯೋಜನೆಗೆ ಅನುಷ್ಠಾನಗೊಳಿಸಿದ್ದಾರೆ. ಫಸ್ಟೇ ಹೇಳಿದ್ರೆ ಅನುಕೂಲ ಆಗ್ತೈತಿ ಇವರು, ನಾವು ಈ ರೀತಿ ದರ ಏರಿಕೆ ಮಾಡಿ ನಂತರ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನಗೊಳಿಸ್ತೀವಿ ಅಂತ. ಅದೇ ರೀತಿ ವಿದ್ಯುತ್ ದರ ಎಲ್ಲರಿಗೂ ಉಚಿತ ಅಂದ್ರು, ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಅವ್ರು ಮಾಡಿದ್ದು ಅವರೇ ಜನ ತೆಗೆದುಕೊಳ್ತೀವಿ ಅಂತ ಹೇಳಿ ಅಂತ ಯಾರಿಗೂ ಕೂಡ ಅದರಿಂದ ಉಪಯೋಗ ಆಗ್ತಾ ಇಲ್ಲ. ಇವತ್ತು ನಮ್ಮೆಲ್ಲರಿಗೂ ಕೂಡ ವಿದ್ಯುತ್ ದರ ಬಿಲ್ ಏನಿದೆ ಬರ್ತಾ ಇದೆ. ಎಲ್ಲೋ ಭಾಗ್ಯಜ್ಯೋತಿ ಹಿಂದೆನೇ ಕೊಟ್ಟಿದ್ರು, ಭಾಗ್ಯಜ್ಯೋತಿ ಅಂತಹ ಉಚಿತ ವಿದ್ಯುತ್ ಯೋಜನೆ ಹಿಂದೆನೇ ಇತ್ತು. ಆದ್ರೆ ಇವತ್ತು ಅದೇ ಯೋಜನೆ ಮುಂದುವರಿಸಿದರೆ ಬಿಟ್ರೆ ಗ್ಯಾರಂಟಿ ಯೋಜನೆಯಿಂದ ವಿದ್ಯುತ್ ಬಳಕೆದಾರರಿಗೆ ಯಾವುದೇ ಅನುಕೂಲ ಆಗಿಲ್ಲ. ಇನ್ನು ಜೊತೆಗೆ ಎಲ್ಲರೂ ಬಡವರಾಗಿ ಹುಟ್ಟಿದ್ರೆ ಎಲ್ಲರೂ ಬಡವರೇ ರಾಜ್ಯದಲ್ಲಿ. ಆದ್ರೆ ಬಡವರ ನಾವೊಂದು ಅಭಿವೃದ್ಧಿಗೆ, ಶ್ರೇಯೋಭಿವೃದ್ಧಿಗೆ ನಾವು ಮೀಸಲಾತಿಯನ್ನ ಜಾರಿಗೆ ತರ್ತೇವೆ, ಅದರಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿದ್ರೆ ಅದನ್ನ ಒಂದು ರೀತಿ ಒಪ್ಕೊಳ್ಬಹುದಿತ್ತೋ ಏನೋ. ಆದ್ರೆ ತಿದ್ದುಪಡಿ ಅನೇಕರ ಕಾಲದಲ್ಲಿ ಆಗಿದೆ. ಆದ್ರೆ ಇವರು ಕೇವಲ ಮುಸ್ಲಿಮರ ಒಂದು ಓಲೈಕೆಗಾಗಿ ಅವರ ಒಂದು ಹೆಸರು ಹೇಳಿಕೊಂಡು 4% ಮೀಸಲಾತಿಯನ್ನ ಕೊಡಬೇಕು ಅಂತೇಳಿ ಸಂವಿಧಾನ ಬದಲಾವಣೆಯನ್ನ ಮಾಡ್ತೀವಿ ಅಂತೇಳಿ ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅವರು ರಾಜ್ಯದ ಜನತೆ ಕ್ಷಮೆ ಕೇಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೇವೆ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು. ಇನ್ನು ಜೊತೆಗೆ ಪೊಲೀಸ್ ವ್ಯವಸ್ಥೆಯ ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ ಅಂತೇಳಿ ಅನ್ನಿಸ್ತದೆ. ತಾವು ನೋಡಿದಿರಿ, ಮೊನ್ನೆ ಎಲ್ಲ ಒಬ್ಬ SP ACP level ಅಲ್ಲಿ ಇರ್ತಕ್ಕಂಥವರಿಗೆ ಏ ಯಾವನವನು ಅಂತೇಳಿ ಏಕವಚನದಲ್ಲಿ ಸಂಬೋಧಿಸಿ ಅವರೊಂದು ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ತಾ ಇದ್ದಾರೆ. ಇವತ್ತು ಪೊಲೀಸ್ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇವತ್ತು ನಾವೆಲ್ಲರೂ ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ. ಆದ್ರಿಂದ ಅತ್ಯಾಚಾರಗಳು, ಕೊಲೆ ಸುಲಿಗೆಗಳು, ದರೋಡೆ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗ್ತವೆ. ಇದನ್ನು ಕೂಡ ಪಕ್ಷ ಖಂಡಿಸ್ತದೆ. ಹಾಗೂ ಅದ್ರ ಜೊತೆಗೆ ಇನ್ನೂ ಕೂಡ ಬಾಬಾ ಸಾಹೇಬರ ಹೆಸರು ಹೇಳ್ಕೊಂಡು ನಾವು ಇನ್ನು ಇವತ್ತು ನೋಡಿ ದೇಶದಲ್ಲಿ ಇವತ್ತು ಎಲ್ಲರಿಗಿಂತ ಹೆಚ್ಚು ಚರ್ಚೆ ಆಗ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ. ಆದ್ರೆ ಇವರು ಮೊದಲ ಪ್ರಧಾನಿ, ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿದ್ದು ಜವಾಹರ್ಲಾಲ್ ನೆಹರೂರವರು. ಆದ್ರೆ ಭಾರತ ರತ್ನವನ್ನು ಕೊಡಬೇಕಿತ್ತು ನಮಗೆ ಸಂವಿಧಾನವನ್ನು ಕೊಟ್ಟು ಅಂಬೇಡ್ಕರ್ ಅವರು ಇವತ್ತು ನಾವೆಲ್ಲ ಸ್ವಚ್ಛಂದವಾಗಿ ನಮಗೊಂದು ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಮತದಾನದ ಹಕ್ಕನ್ನು ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬರು. ಆದ್ರೆ ಅವರಿಗೆ ಭಾರತ ರತ್ನವನ್ನು ಕೊಡೋದು ಬಿಟ್ಟು ತಮ್ಮ ತಾವೇ ಘೋಷಣೆ ಮಾಡ್ಕೊಂಡ್ರು. 1971ರಲ್ಲಿ ಇಂದಿರಾ ಗಾಂಧಿ ಅವರಿಗೆ ಭಾರತ ರತ್ನವನ್ನು ಕೊಟ್ಟರು. ಆದ್ರೆ ಅಂಬೇಡ್ಕರ್ ಅವರಿಗೆ ಕೊಡಲೇ ಇಲ್ಲ. 1990ರಲ್ಲಿ ಸಮ್ಮಿಶ್ರ ಸರ್ಕಾರ ಬರಬೇಕಾಯ್ತು ಭಾರತ ರತ್ನವನ್ನ ಕೊಡ್ಲಿಕ್ಕೆ. ಆದ್ರೆ ಅದ್ರ ಬಗ್ಗೆ ಯೋಚನೆಯನ್ನು ಕೂಡ ಮಾಡಲಿಲ್ಲ. ಆದ್ರೆ 1952ರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಸ್ಪರ್ಧೆಯನ್ನ ಮಾಡಿದ್ರು ಬಾಬಾ ಸಾಹೇಬರು, ಆ ಸ್ಪರ್ಧೆಯಲ್ಲಿ ಅವರ ವಿರುದ್ಧ ಅಜ್ರಾಲ್ಕರ್ ಅಂತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ಕಣಕ್ಕಿಳಿಸಿ ಅಂಬೇಡ್ಕರ್ ಅವರನ್ನ ಸೋಲಿಸಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನ ಕೊಡ್ತಾರೆ. ಇದು ಕೂಡ ಅಕ್ಷಮ್ಯ ಅಪರಾಧ ಕಾಂಗ್ರೆಸ್ ಪಕ್ಷದವರು ಮಾಡಿದ್ದು. ಆಗ ಬಿಜೆಪಿ ಇರಲೇ ಇಲ್ಲ. ಆಗ ಆಗ ಅಂತಹ ಸಂದರ್ಭದಲ್ಲೂ ಕೂಡ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಾರೆ. ಇದನ್ನು ಕೂಡ ಪಕ್ಷ ಖಂಡಿಸ್ತದೆ. ಇದೆಲ್ಲವನ್ನು ನಾವು ಮುಂದಿಟ್ಕೊಂಡು ಇದೇ ನಾಡಿದ್ದು 2ನೇ ತಾರೀಕು ಚಿಕ್ಕಮಗಳೂರು ತಾಲೂಕಿನ ಆವತಿ ಮೂಡಿಗೆರೆ ವಿಧಾನಸಭಾ ವ್ಯಾಪ್ತಿಗೆ ಬರ್ತದೆ. ಆವತಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಅದು ಕೂಡ ಆವತಿ ಹೋಬಳಿಯ SC ಮೋರ್ಚಾದ ಅಧ್ಯಕ್ಷರಾದಂಥ ಹರೀಶ್ ರವರು, ನನ್ನ ಪಕ್ಕ ಇರ್ತಕ್ಕಂಥ ಇವರ ನೇತೃತ್ವ, ಮತ್ತೆ ಮಂಜು ಮಲ್ಲಂದೂರು ಅಂತ ಪ್ರಧಾನ ಕಾರ್ಯದರ್ಶಿ, ಇವರಿಬ್ಬರ ನೇತೃತ್ವದಲ್ಲಿ ನಾವು ಪ್ರತಿಭಟನೆಗೆ ಮುಂದಾಗಿದ್ದೇವೆ. ಜಿಲ್ಲಾ ಮುಖಂಡರು ಜೊತೆಗೆ ಆವತಿ ಹೋಬಳಿಯ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ, ಕಾರ್ಯಕರ್ತರುಗಳು ಭಾಗವಹಿಸ್ತಾರೆ. ಇದಕ್ಕೆ ಒಂದೇ ಉದ್ದೇಶ ಕಾರಣ, ನಾವು ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಆದರೆ ಪ್ರತಿ ಪ್ರತಿ ಹಳ್ಳಿ ಹಳ್ಳಿಗೂ ಈ ಒಂದು ಕಾಂಗ್ರೆಸ್ನ ದುರಾಡಳಿತ ಏನಿದೆ ಅದು ಗೊತ್ತಾಗಬೇಕಾಗಿದೆ, ಪ್ರತಿ ಮನೆ ಮನೆಗೆ ಗೊತ್ತಾಗಬೇಕಾಗಿದೆ. ಇವತ್ತು ಎಷ್ಟೋ ಜನ ಹಿಂದುಳಿದವರು ನಮ್ಮ ಜೊತೆ ಮಾತಾಡ್ತಾರೆ, ನಾವೇನೋ ನಂಬಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತು, ಆದ್ರೆ ಇವತ್ತು ನಮಗೆ ಗೊತ್ತಾಗ್ತದೆ ಕಾಂಗ್ರೆಸ್ ಪಕ್ಷ ನಮಗೆ ಮುಳ್ಳಾಗ್ತದೆ ಅಂತೇಳಿ ಅಂತ. ಆದ್ರೆ ಬಾಬಾ ಸಾಹೇಬರು ಕೂಡ ಅವತ್ತು ಹೇಳಿದ್ರು, 100 ವರ್ಷದ ಒಂದು ಆಚರಣೆಯನ್ನು ಕೂಡ ನಾವು ಆಚರಣೆಯನ್ನ ಮಾಡಿದ್ವಿ, ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತೇಳಿ. ಇವೆಲ್ಲ ವಿಚಾರಧಾರೆಗಳನ್ನ ಮುಂದಿಟ್ಕೊಂಡು ನಾವು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. 2ನೇ ತಾರೀಕು ಸಂಜೆ 4 ಗಂಟೆಗೆ ಆವತ್ತಿನಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಹರೀಶ್, ಮಂಜು, ನಾಗೇಶ್, ಸೋಮೇಶ್ ಉಪಸ್ಥಿತರಿದ್ದರು.